ಯಾಕೆ ಕರಿ ಆಗೈತಮ್ಮಿ? ಚಹಾ ಪುಡಿ ಭಾಳ ಹಾಕ್ತೀನಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ 7 ಗಂಟೆ ಆಗೈತ್ರಿ. ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದೀನಿ. ಅಂದ್ರೆ ತನುಗೆ ಡಬ್ಬಿ ಕಟ್ಟಬೇಕಲ್ರಿ, ಅದಕ್ಕಂತೇಳಿ ಚಪಾತಿ ಪಲ್ಯ ಮಾಡ್ಬೇಕಂತೇಳಿ ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಇನ್ನು ಜಳಕ ಇಲ್ಲ, ಫಸ್ಟಿಗೆ ಅಡ್ಗೆ ಮಾಡಿಬಿಟ್ಟನು ಜಳಕ ಮಾಡೋಣ ಅಂತೇಳಿ ಫಸ್ಟಿಗೆ ಅಡ್ಗೆ ಮಾಡಾಕತ್ತಿದ್ದೀನಿ ರೀ. ಜಳಕ ಮಾಡಿ ಅಡ್ಗೆ ಮಾಡೋದಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ತನ್ನು ಕಾಲೇಜ್ಗೆ ಹೋಗ್ತಾವಲ್ರಿ, ಆಕಿಗೆ ಡಬ್ಬಿ ಕಟ್ಟಬೇಕು. ಹೀಗಾಗಿ ಅದಕ್ಕೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟನ್ನು ಕಲಸಿಟ್ಬಿಟ್ಟು ಬೆಂಡೆಕಾಯಿನ ಕಟ್ ಮಾಡ್ಕೊಳಕತ್ತಿದ್ದೀನಿ ರೀ. ಬೆಂಡೆಕಾಯಿ ಏನೈತಿಲ್ಲ, ಒಂದೊಂದಾಗಿ ಕಟ್ ಮಾಡೋಕ್ಕಿಂತ ಈ ರೀತಿ ಒಂದು 4 ಅಥವಾ 5ನ ಹಿಡಿದ್ಬಿಟ್ಟು ಕಟ್ ಮಾಡಬೇಕು. ಅಂದ್ರೆ ಒಂದೊಂದು ಕಟ್ ಮಾಡ್ಕೊಂಡ್ಬಿಟ್ರೆ ಲೇಟ್ ಆಗುತ್ತೆ ರೀ. ಒಂದು ಅರ್ಧ ಕೆಜಿ ಬೆಂಡೆಕಾಯಿನ ಕಟ್ ಮಾಡ್ಕೊಳಕ್ಕೆ ಒಂದೊಂದಾಗಿ ಕಟ್ ಮಾಡಿಬಿಟ್ರೆ 10 ನಿಮಿಷ ಮ್ಯಾಲೆ ಬೇಕಾಗ್ತೈತಿ. ಒಂದು 5 ನಿಮಿಷ ಒಳಗಡೆ ಈ ರೀತಿ ಕಟ್ ಮಾಡ್ಕೊಂಡ್ಬಿಡ್ಬೋದು ರೀ ಒಂದು ಅರ್ಧ ಕೆಜಿ ಬೆಂಡೆಕಾಯಿನ. ಇದು ಈ ರೀತಿ ಕಟ್ ಮಾಡಿಕೊಂಡು ಹುರಿಯೋದನ್ನು ದೊಡ್ಡ ಕೆಲಸನೇ. ಬೆಂಡೆಕಾಯಿನೂ ಜಾಸ್ತಿ ಹೊತ್ತು ಹುರಿಬೇಕಾಗುತ್ತೆ, ಒಂದು 15 ನಿಮಿಷ ಅಥವಾ 20 ನಿಮಿಷ ಬೇಕಾಗ್ತೈತಿ ಎಷ್ಟೇ ಅವಸರ ಮಾಡಿಬಿಟ್ರು ಬೆಂಡೆಕಾಯಿ ಪಲ್ಯ ಮಾಡೋಕೆ. ಯಾಕಂದ್ರೆ ಕಟ್ ಮಾಡ್ಕೊಳ್ಳೋದು ಮತ್ತು ಹುರ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ರೀ ಬೆಂಡೆಕಾಯಿ ಪಲ್ಯ ಮಾಡೋಕೆ. ಅಂದ್ರೆ ಪಲ್ಯ ಟೇಸ್ಟ್ ಆಗುತ್ತೆ. ಚಲೋತ್ನಾಗೆ ಹುರ್ಕೊಳಿಕಂದ್ರೆ ಅದು ಮಕ್ಳಿಗೆ ಇಷ್ಟನೇ ಆಗಂಗಿಲ್ಲ. ನಮ್ಮ ಮನೆಯೊಳಗಂತೂ ಸ್ವಲ್ಪ ಜಾಸ್ತಿನೇ ಹುರಿಬೇಕ್ರಿ. ಒಂದು ಸ್ವಲ್ಪ ಕಡಿಮೆ ಹುರಿದ್ಬಿಟ್ರೆ ನನ್ನ ಮಗಳಿಗಂತೂ ಬೆಂಡೆಕಾಯಿ ಪಲ್ಯ ಇಷ್ಟ ಆಗಂಗಿಲ್ಲ. ಅದಕ್ಕಂತೇಳಿ ಸ್ವಲ್ಪ ಜಾಸ್ತಿ ಹೊತ್ತು ಹುರಿತೀನಿ ನಾನು. ಅಂದರೆ ಲಾಳಿ ಅಂಶ ಎಲ್ಲ ಹೋಗ್ಬೇಕಲ್ರಿ ಅದು, ಅದಕ್ಕೆ ಹುರಿಯಾಕೆ ಇಟ್ಟಿದ್ದೀನಿ. ಮತ್ತು ಈ ಕಡೆ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಬೆಂಡೆಕಾಯಿನ ಒಂದು ಸಲ ಬೆಳ್ಳುಳ್ಳಿ ಹಾಕಿ ಮಾಡ್ತೀನಿ, ಒಂದೊಂದು ಸಲ ಉಳ್ಳಾಗಡ್ಡಿ ಹಾಕಿ ಮಾಡ್ತೀನಿ ರೀ. ಬೆಂಡೆಕಾಯಿ ಪಲ್ಯ ಸ್ವಲ್ಪ ಜಾಸ್ತಿ ಬೇಕಾಗಿತ್ತಂದ್ರೆ ಡಬ್ಬಿ ಅದು ಕಟ್ಟಾಕ ಒಂದು ಸ್ವಲ್ಪ ಜಾಸ್ತಿ ಉಳ್ಳಾಗಡ್ಡಿ ಹಾಕಿಬಿಟ್ಟು ಮಾಡ್ಕೊತೀನಿ. ಯಾಕಂದರೆ ಅದು ಕಮ್ಮಿ ಬೀಳಬಾರ್ದು ಅಂಥೇಳಿ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕಲ್ರಿ. ಅದಕ್ಕಂತೇಳಿ ಇವತ್ತು ಸ್ವಲ್ಪ ಡಬ್ಬಿ ಕಟ್ಟಾಕು ಬೇಕಾಗಿತ್ತು, ಅದಕ್ಕಂತೇಳಿ ಉಳ್ಳಾಗಡ್ಡಿ ಜಾಸ್ತಿ ಹಾಕಿಬಿಟ್ಟು ಪಲ್ಯ ಮಾಡ್ಕೊಂಡಿದ್ದೀನಿ. ಪಲ್ಯನೂ ರೆಡಿ ಆಯಿತು. ಆಲ್ರೆಡಿ ನಾನು ಬೆಂಡೆಕಾಯಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ ಅಂತ ಅನಿಸುತ್ತೆ, ಅದಕ್ಕೆ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಈಗ ಪಲ್ಯ ರೆಡಿ ಆಗೈತಿ. ಪಲ್ಯ ರೆಡಿ ಮಾಡಿಟ್ಬಿಟ್ಟು ಚಪಾತಿ ಅಷ್ಟು ಮಾಡಿಕೊಟ್ಬಿಟ್ಟೆ ಅಂದ್ರೆ ಆಗುತ್ತೆ. ಆಮೇಲೆ ಮತ್ತೆ ಜಳಕ ಅದು ಮಾಡಕ್ಕೆ ಬರ್ತೈತಿ. ತನಗಷ್ಟು ಕಾಲೇಜ್ ಕಳಿಸ್ಬಿಟ್ಟೆ ಅಂದ್ರೆ ದೊಡ್ಡ ಕೆಲಸ <laughs> ಮುಗ್ದಂಗೆ ಆಗುತ್ತೆ ರೀ. ನಮ್ಮ ಮನೊಂದು ಕಾಲೇಜ್ ಸ್ಟಾರ್ಟ್ ಆಗಿಲ್ಲ, ತನ್ನೊಂದು ಸ್ಟಾರ್ಟ್ ಆಗೈತಿ. ಹೀಗಾಗಿ ಜಲ್ದಿನೇ ಮಾಡಬೇಕಾಗುತ್ತೆ. ಪಲ್ಯ ಅಷ್ಟು ರೆಡಿ ಮಾಡಿಟ್ಟು ಚಪಾತಿ ಮಾಡಿಬಿಟ್ರೆ ಹಂಗಾಗಿ ಒಂದು ಸ್ವಲ್ಪ ಅಂದ್ರೆ ಒಂದು ಚಪಾತಿ ಊಟ ಮಾಡಿ ಒಂದೆರಡು ಚಪಾತಿನ ಡಬ್ಬಿ ಕಟ್ಟಿ ಕಳಿಸ್ತೀನಿ ರೀ. ಸಂಜೆ ತನಕನೂ ಆಗಬೇಕಲ್ಲ, ಸಂಜೆ 5 ಗಂಟೆಗೆ ಬರ್ತಾಳೆ. ಈಗ ಚಪಾತಿ ಎಲ್ಲ ಮಾಡಿ ಊಟ ಗೀಟ ಮಾಡಿ, ಸಾರಿ ಫಸ್ಟಿಗೆ ಜಳಕ ಗಿಳಕ ಮಾಡಿ ಊಟ ಮಾಡಿ ಬಾಂಡೆ ಗಿಂಡೆ ಎಲ್ಲ ತೊಳೆದ್ಬಿಟ್ಟು ಮತ್ತು ಅರ್ಬಿನೂ ತೊಳೆದೆ ರೀ. ಅರ್ಬಿ ತೊಳೆದು ಅದು ಮೊನ್ನೆ ಪೂಜೆ ಮಾಡಿದ್ದೆ ಅಲ್ಲ, ಸೋಮವಾರ ದಿವಸ ಮಲ್ಲಯ್ಯನ ಪೂಜೆ ಮಾಡಿದ್ದೆಲ್ಲ, ಅವು ಪೂಜೆ ಸಾಮಾನು ಹಾಗೆ ಇಟ್ಟಿದ್ದೆ ರೀ. ತೊಳೆದ್ಬಿಟ್ಟು ತಿಕ್ಕಿತಿಲ್ಲ ಸರಿಯಾಗಿ, ಅದಕ್ಕೆ ಈಗ ತಿಕ್ಬಿಟ್ಟು ಇಡೋಣ ಅಂಥೇಳಿ ತಿಕ್ಕಾಕತ್ತಿದ್ದೀನಿ ನೋಡಿರಿ. ಹಂಗೆ ಇಟ್ಬಿಟ್ರಂತೂ ಹೊರಗಡೆ ಫುಲ್ ಜಿಡ್ಡಾಗ್ಬಿಡ್ತಾವೆ ಮತ್ತು ತಿಕ್ಕೋದನ್ನು ಭಾಳ ಕಷ್ಟ ರೀ. ಇದು ತಾಮ್ರ ಹಿತ್ತಾಳೆ ಬಾಂಡೆ ಅಂತೂ ತಿಕ್ಕೋದು ತೊಳೆಯೋದು ಭಾಳ ಕಷ್ಟ ನನಗಂತೂ. ತಾಮ್ರ ಫಿಲ್ಟ್ರನು ಐತ್ರಿ, ಅದು ತೊಗೊಂಡಿದ್ದೀನಿ, ತೊಗೊಳಂದ ಖುಷಿ ಅನ್ನಿಸ್ತು. ಬಟ್ ಈ ತಿಕ್ಕೋದು ಅದನ್ನ ಯೂಸ್ ಮಾಡೋದು ಭಾಳ ಕಷ್ಟ ಅನ್ಸಕತೈತಿ, ಅದಕ್ಕೆ ಎತ್ತಿಟ್ಬಿಟ್ಟಿದ್ದೀನಿ. ಅದಕ್ಕಂತೇಳಿ ಈಗ ಒಂದು ತಾಮ್ರದ್ದು ಅದೇನು ಅಂತಾರೆ, ಹಂಡೆ ಅಂತೀನಿ ನಾನು, ಸಣ್ಣ ಹಂಡೆ ಐತಿ, ಅದ್ರೊಳಗನ ಹಾಕಿಬಿಟ್ಟು ನೀರು ಕುಡಿಯೋದು. ಅದು ಫಿಲ್ಟ್ರ್ ಏನೈತಲ್ರಿ, ತಿಕ್ಕಾಕ ಭಾಳ ಜಾಸ್ತಿ ಹೊತ್ತು ಬೇಕಾಗ್ತೈತಿ, ಅದಕ್ಕಂತೇಳಿ ಅದನ್ನ ಎತ್ತಿಟ್ಟಿದ್ದೀನಿ. ಇವನ್ನ ದೇವ್ರ ಸಾಮಾನು ಅಷ್ಟು ತಿಕ್ಕಿಬಿಟ್ಟು ಅದನ್ನು ತಿಕ್ಕಬೇಕು. ನೀರು ಬಂದವು, ಮತ್ತು ನೀರನ್ನು ತುಂಬಿಟ್ಕೋಬೇಕು. ಟಾಕಿ ಮತ್ತು ಅಂದ್ರೆ ನಳ ಅಂತಾರು, ನಾವು ಟಾಕಿ ಅಂತೀವಿ. ತುಂಬಿಟ್ಕೊಂಡ್ಬಿಟ್ರೆ ರೀ ಅಡುಗೆ ಮಾಡೋಕೆ ಬೇಕಾಗ್ತಾವಲ್ಲ, ಅಕ್ಕಿ ತೊಳ್ಯಾಕಾಗಲಿ ಮತ್ತು ಅಡುಗೆ ಮಾಡೋಕೆ ಬೇಕಾಗ್ತಾವಲ್ಲ, ಅದಕ್ಕಂಥೇಳಿ ನಾನು ನಳ ಬಂದಾಗೊಮ್ಮೆ ತುಂಬಿ ಇಟ್ಕೊತೀನಿ ಎಲ್ಲ ತಿಕ್ಕಿಬಿಟ್ಟು. ಈ ತಾಮ್ರ ಬಾಂಡೆ ಅಂತೂ ನೀವು ಎಷ್ಟಾರ ತಿಕ್ಕ್ರಿ ಮತ್ತು ಮರ್ಯಾದೆ ಕಳೀತಾವ ಅಂತಾರೆ ನಮ್ಮ ಕಡೆ ಅಂತೀರಿ ಫಸ್ಟೆಲ್ಲ, ನೀವು ಎಷ್ಟಾರ ತಿಕ್ಕು ಮತ್ತು ಅವು ಮರ್ಯಾದೆ ಕಳಿಯತ್ತಾವ ಅಂಥೇಳಿ. ಯಾಕಂದ್ರೆ ನೀವು 2 ದಿವಸ ತಿಕ್ಕಿಟ್ಬಿಟ್ರೆ ಆಯ್ತು ರೀ, ಮತ್ತೆ ಕಪ್ಪಾಗೇ ಬಿಡ್ತಾವೆ, ಅದಕ್ಕೆ ಹಂಗೆ ಅಂತಿದ್ರು. ಈಗ ಆಲ್ಮೋಸ್ಟ್ ಎಲ್ಲ ಅಂದ್ರೆ ದೇವ್ರ ಸಾಮಾನು ತಿಕ್ಕೋದೈತೆ ನೋಡಿರಿ. ಹಂಡೆ ಒಂದು ಉಳ್ದೈತಿ, ಅದನ್ನೊಂದು ತಿಕ್ಕೊಂಬಿಡ್ತೀನಿ. ಅದನ್ನೊಂದು ತಿಕ್ಕೊಂಬಿಟ್ರೆ ಆಯಿತು. ಆ್ಯಂಡ್ ಟಾಕಿ ಅದು ಕಳಸಿ ಎಲ್ಲ ತಿಕ್ಕೊಂಡೆ ನೀರು ತುಂಬ್ಕೋಬೇಕು. ಈಗ ತಿಕ್ಕಿ ಇಡ್ತೀನಿ ರೀ ನಾನು. ಮನು ಮತ್ತು ನಮ್ಮ ಮನೆಯವ್ರು ಬಂದಮೇಲೆ ತುಂಬ್ತಾರೆ. ಕೆಳಗಿನಿಂದ ತರಬೇಕಲ್ರಿ, ಅದು ಹೊತ್ಕೊಂಡು ತರೋದು ನನಗೂ ಸ್ವಲ್ಪ ಕಷ್ಟ ಆಗ್ತೈತಿ ಒಬ್ಬಾಕಿಗೆ. ಹೀಗಾಗಿ ಅವರೆಲ್ಲ ಬಂದಮೇಲೆ ಒಬ್ಬೊಬ್ಬರು ಒಂದೊಂದು ತಂದುಬಿಟ್ರೆ ಆಗ್ಬಿಡ್ತೈತಿ. ಅದಕ್ಕಂತೇಳಿ ಈಗ ತಿಕ್ಕಿಡಾಕತ್ತಿದ್ದೀನಿ ರೀ. ಮಧ್ಯಾಹ್ನ ಫ್ರೀ ಇರ್ತೀನಲ್ಲ, ಆವಾಗ ತಿಕ್ಬಿಟ್ರೆ ಆಯಿತು. ಮತ್ತು ಸಂಜೆ ಮುಂದೆ ಮತ್ತೆ ಅಡುಗೆ ಕೆಲಸ ಅದು ಎಲ್ಲ ಇರ್ತೈತಲ್ಲ, ಹೀಗಾಗಿ ಅದಕ್ಕೆ ಫ್ರೀ ಇದ್ದಾಗ ಒಂದೊಂದು ಕೆಲಸ ಮಾಡ್ಕೋದ್ರಿ. ಮನೆ ಕೆಲಸ ಅಂತೂ ಎಷ್ಟು ಮಾಡಿದ್ರು ಮುಗಿಯಂಗೆ ಇಲ್ಲ. ನೀರು ಒಂದು ಕಡೆ ಸ್ವಚ್ಛ ಮಾಡ್ಕೊತ ಹೋದ್ರೆ ಮತ್ತೊಂದು ಕಡೆ ಹೊಲಸು ಆಗ್ತಾ ಇರ್ತೈತಿ ಮನೆ. ಅಡುಗೆ ಮನೆ ಆಯಿತು, ಯಾವುದೇ ಆಯ್ತು ರೀ, ಮತ್ತು ಹೊಲಸು ಆಗ್ತಾನೆ ಇರ್ತೈತಿ. ನೀವು ಎಷ್ಟಾರ ಸ್ವಚ್ಛ ಮಾಡಿರಿ, ಅದು ಹೆಣ್ಮಕ್ಳಿಗೆ ಗೊತ್ತು ಅವ್ರು ಎಷ್ಟು ಸ್ವಚ್ಛ ಮಾಡ್ತಾರೋ ಮತ್ತು ಎಷ್ಟು ಹೈರಾಣ ಆಗ್ತಾರೆ ಅಂಥೇಳಿ. ನೀವು ಸಿಂಕ್ ಆದರೂ ಅಷ್ಟೇ, ಬಾಂಡೆ ಆದರೂ ಅಷ್ಟೇ, ಹಂಗೆ ಬೀಳ್ತಾನೆ ಇರ್ತಾವೆ ರೀ, ಹಾಗೆ ಅದು ಮಾಡ್ತಾನೆ ಇರಬೇಕು. ಎಷ್ಟು ಮಾಡಿದ್ರೂ ಮುಗಿದೇ ಇಲ್ಲ. ಬ್ಯಾಸ್ರ ಬಂದೈತಪ್ಪ ಅಂಥೇಳಿ ಬಿಡಾಕೂ ಆಗಂಗಿಲ್ಲ, ಮಾಡ್ತಾನೆ ಇರಬೇಕು. ಒಂದಾದ ಕೂಡಲೇ ಒಂದು ಕೆಲಸ. ಈಗ ಕಂಪ್ಲೀಟ್ ಆಯ್ತು ನೋಡಿರಿ ತಿಕ್ಕೋದು. ಸಿಂಕ್ ಅಷ್ಟು ತಿಕ್ಕಿಬಿಟ್ಟು ಅದನ್ನೂ ತೊಳ್ಕೊಂಬಿಟ್ರೆ ಆಯಿತು. ಮತ್ತು ಮಧ್ಯಾಹ್ನ ಏನೈತಲ್ಲ ಸ್ವಲ್ಪ ಅಡುಗೆ ಮಾಡ್ಬೇಕು ರೀ. ಬೆಳಗ್ಗೆ ಮಾಡಿದ್ದ ಚಪಾತಿ ಅದಾವು, ಅನ್ನ ಸಾಂಬಾರು ಅಷ್ಟು ಮಾಡಬೇಕು. ಟೈಮ್ ಆಲ್ರೆಡಿ 1 ಗಂಟೆ ಆಗಿ ಬಂದೈತ್ರಿ, ಮತ್ತೆ ಲೇಟ್ ಆಗ್ಬಿಡ್ತೈತಿ. ಪಟ ಪಟ ಅಂಥೇಳಿ ಒರೆಸಿಟ್ಬಿಟ್ಟು ಅನ್ನ ಮತ್ತು ಸಾಂಬಾರು ಮಾಡ್ಕೊತೀನಿ. ನನ್ನ ಮಗನಿಗಂತೂ ಜಲ್ದಿನೇ ಹಶು ಆಗ್ಬಿಡ್ತೈತ್ರಿ. ಮನ್ಯಾಗ ಇದ್ಮೇಲೆ ಮಕ್ಳಿಗೆ ಹಶು ಆಗ್ತಾ ಇರ್ತೈತಲ್ಲ ಜಲ್ದಿ ಜಲ್ದಿ, ಹೀಗಾಗಿ ಜಲ್ದಿನೇ ಮಾಡ್ಕೋಬೇಕು. ಫಸ್ಟಿಗೆ ಇವನು ಒರೆಸಿ ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಹಾಗೆ ಇಟ್ಬಿಟ್ರೆ ಮತ್ತೆ ನೆನಪು ಹಾರ್ಬಿಡ್ತಾವ್ರಿ, ಮತ್ತೆ ಕಲಿ ಬೀಳಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದಕ್ಕಂತ ಒಂದು ಒಣ ಬಟ್ಟೆಲಿ ಒರೆಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ಹಾಗೆ ಇಟ್ಬಿಟ್ರೆ ಅದು ಮತ್ತಷ್ಟು ಹೊಲಸೆ ಆಗ್ತಾವೆ. ಅದಕ್ಕಂತೇಳಿ ಈ ರೀತಿ ಒರೆಸ್ಬಿಟ್ಟು ಈ ರೀತಿ ಒಂದು ಪ್ಲಾಸ್ಟಿಕ್ ಬಕೆಟ್ ಐತ್ರಿ ಇದು, ಇದ್ರೊಳಗನೆ ಎಲ್ಲ ನಾನು ಪೂಜೆ ಸಾಮಾನು ಹಾಕಿ ಇಡ್ತೀನಿ. ಬೇಕಂದಾಗ ತಕ್ಕೊತೀನಿ. ಮತ್ತು ಪೂಜೆ ಎಲ್ಲ ಮುಗಿದ್ಮೇಲೆ ಈ ರೀತಿ ತಿಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ ರೀ. ಹೊರಗಡೆ ಹಾಗೆ ಇಟ್ಬಿಟ್ರೆ ಏನಾಯ್ತಲ್ಲ, ಸಿಕ್ಕಾಪಟ್ಟೆ ಧೂಳು ಆಗ್ತಾವೆ. ಅದಕ್ಕಂತೇಳಿ ಈ ರೀತಿ ಮಾಡ್ತೀನಿ ನೋಡಿರಿ. ನೀವೆಲ್ಲ ಹಿಂಗೆ ಮಾಡ್ತೀರೇನು, ತಿಕ್ಬಿಟ್ಟು ಹೊರಗೆ ಇಡ್ತೀರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಂಗೆ ಪದೇ ಪದೇ ತಿಕ್ಕೋದಾಗಂಗಿಲ್ಲ, ಅದಕ್ಕಂತೇಳಿ ಈ ರೀತಿ ಮಾಡ್ತೀನಿ ನಾನು. ತಿಕ್ಬಿಟ್ಟು ಡಬ್ಬಿಗೆ ಹಾಕಿಟ್ಬಿಡ್ತೀನಿ. ಈಗ ಸಂಜೆ ಮುಂದಾಗ 6 ಗಂಟೆ ಆಗೈತೆ ನೋಡಿರಿ. ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿ ಊಟ ಮಾಡಿ ಮತ್ತೀಗ ಕಸ ಗಿಸ ಹುಡುಗಿ ಮುಖ ಗಿಖ ತಕೊಂಡು ದೀಪ ಹಚ್ಚಿ ಇನ್ನು ಚಹಾ ಮಾಡಾಕತ್ತಿದ್ದೀನಿ ರೀ. ಹಾಲು ಇದ್ದಿದ್ದಿಲ್ಲ, ಮನೆಗೆ ಹಾಲು ತೊಗೊಂಬ ಮತ್ತು ಶೇಂಗಾ ಸ್ವಲ್ಪ ಎಳ್ಳು ಬೇಕಾಗಿದ್ದು ರೀ. ಬದ್ನಿಕಾಯಿ ಪಲ್ಯಕ್ಕಾಗಲಿ ಚೌಳಿಕಾಯಿ ಪಲ್ಯಕ್ಕಾಗಲಿ ಶೇಂಗಾ ಪುಡಿ ಮತ್ತು ಖಾರ ಪುಡಿ ಹಾಕಿಬಿಟ್ರೆ ಟೇಸ್ಟ್ ಆಗ್ತೈತಲ್ರಿ. ಅದಕ್ಕಂತೇಳಿ ತೊಂಬ ಅಂತ ಹೇಳಿದ್ದೆ. ಜೀರಿಗೆ ಒಂದು ತೊಂಬ ಅಂತ ಹೇಳಿದ್ದೆ, ಅದನ್ನ ಬಿಟ್ಟು ಬಂದಾನು. ಅವ ಹಿಂಗೆ ಮಾಡ್ತಾನೆ ರೀ, ಒಂದು ಹೇಳಿಬಿಟ್ರೆ ಒಂದು ಬಿಟ್ಟು ಬಂದುಬಿಡ್ತಾನು. ಈಗ ನಮ್ಮ ತನು ಇದ್ರೆ ಚಹಾ ಮಾಡ್ತಾಳೆ ಅಂತ ನಾನೇ ಮಾಡ್ತೀನಿ ಅಂತ ಅಂದಿದ್ದೆ. ನೀ ಚಲೋ ಮಾಡಲ್ರಿ ಮಮ್ಮಿ, ನಾನು ಮಾಡ್ತೀನಿ ಅಂತೇಳಿ ಬಂದಾರಿ. ಯಾಕಂದ್ರೆ ಆಕೆ ಸ್ವಲ್ಪ ಏನಂತಾರೆ ಸ್ವೀಟ್ ಜಾಸ್ತಿ ಮಾಡ್ತಾಳೆ ಮತ್ತು ಚಹಾ ಪುಡಿ ಜಾಸ್ತಿ ಹಾಕಿಬಿಟ್ಟು ಮಾಡ್ತಾಳೆ. ನನಗೆ ಇಷ್ಟ ಆಗಂಗಿಲ್ಲ, ಬಟ್ ಇಷ್ಟ ಇಲ್ಲ ಅಂದ್ರೂ ಅವ್ರಿಗೆ ಇಷ್ಟ ಅಂತ ನಾನು ಸ್ವಲ್ಪ ಕುಡಿತೀನಿ ರೀ. ಅವ್ರಿಗೆ ಹೆಂಗೆ ಇಷ್ಟ ಅಲ್ಲ ಹಂಗೆ ಮಾಡಲಿ ಬಿಡು ಅಂತ ಬಿಟ್ಟೆ. ತಿಂಗಳು ಕಿರಾಣಿ ಸಂತಿ ತಂದಿತ್ತಿಲ್ಲ ರೀ, ಇಲ್ಲೇ ಅಂಗಡಿ ಒಳಗೆ ಸ್ವಲ್ಪ ತರಿಸಿದ್ದೆ. ಇಲ್ಲಿ ರೇಟ್ ಜಾಸ್ತಿ ಇರ್ತೈತೆ ರೀ, ಮಾರ್ಕೆಟ್ ಒಳಗಿನಕ್ಕಿಂತ 10 ರೂಪಾಯಿ ಎಲ್ಲನೂ ಜಾಸ್ತಿನೇ ಇರ್ತೈತಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಬೇಕಂದಾಗ ತರಿಸಬೇಕಾಗುತ್ತಲ್ಲ. ಈಗ ಕಿರಾಣಿ ಸಂತಿ ಮಾಡೋಕೆ ಹೋದ್ರೆ ಅಮೌಂಟ್ ಜಾಸ್ತಿ ಬೇಕಾಗ್ತಾವಲ್ಲ ರೀ. ಮತ್ತು ಮಕ್ಕಳದು ಎಜುಕೇಷನ್ದು ನೋಡ್ಕೋಬೇಕು, ಅಡ್ಮಿಷನ್ ಐತೆ ಅವ್ರದ್ದು, ಮತ್ತು ಯೂನಿಫಾರ್ಮ್, ಬುಕ್ಸ್, ಬ್ಯಾಗ್ ಅದನ್ನೆಲ್ಲ ನೋಡಬೇಕಲ್ಲ. ಅದಕ್ಕೆ ಈಗ ಬೇಡ, ಇನ್ನೊಂದು ಸ್ವಲ್ಪ ದಿವ್ಸ ಹೋದ್ಮೇಲೆ ತಂದ್ರೆ ಆಯ್ತು ಅಂತೇಳಿ ಬೇಕಾಗಿದ್ದಷ್ಟನ್ನು ಸ್ವಲ್ಪ ಸ್ವಲ್ಪ ತರಿಸ್ಬಿಟ್ಟು ಮಾಡಾಕತ್ತಿದ್ದೀನಿ ರೀ. ಮತ್ತು ಗಂಡನ ಕಷ್ಟನೂ ಅರ್ಥ ಮಾಡ್ಕೋಬೇಕಲ್ರಿ, ಅವ್ರಿಗೆ ಎಲ್ಲ ಮಾಡಂದ್ರೆ ಅವ್ರಿಗೆ ಕಷ್ಟ ಆಗ್ತೈತಿ ಒಬ್ಬರ ಮೇಲನ. ಹೀಗಾಗಿ ಬೇಕಾದಷ್ಟು ಇಲ್ಲಿಂದ ತರಿಸ್ಬಿಟ್ಟು ಮಾಡಾಕತ್ತಿದ್ದೀನಿ. ಇಲ್ಲಿಗಿಂತ ಅಲ್ಲಿಗೆ ಸ್ವಲ್ಪ ರೇಟ್ ಕಮ್ಮಿ ಇರ್ತೈತೆ ರೀ. ಇಲ್ಲಿ ಎಷ್ಟು ಕಾಲು ಕೆಜಿ ಕಾರಳಿಗೆ 40 ರೂಪಾಯಿ ರೀ, ಅಲ್ಲಿ 25ರಿಂದ 30 ರೂಪಾಯಿ ತೊಗೊತಾರೆ ಅಷ್ಟೇ. 10 ರೂಪಾಯಿ ಜಾಸ್ತಿ ಆಯಿತು ಕಾಲು ಕೆ ಜಿಗೆ. ಶೇಂಗಾ ಆದರೂ ಅಷ್ಟೇ ರೀ, 100 110 ರೂಪಾಯಿ ಕೆಜಿ ಇರ್ತೈತಿ, ಇಲ್ಲಿ 125 ರೂಪಾಯಿ ಕೆಜಿ ಇರ್ತೈತಿ. ಹೀಗಾಗಿ ಏನೂ ಮಾಡೋಕ್ಕಾಗಲ್ಲ, ಬೇಕಂದಾಗ ತರಿಸಬೇಕಾಗುತ್ತಲ್ಲ, ಹೀಗಾಗಿ ತರಿಸಿದ್ದೀನಿ ರೀ. ಮತ್ತು ಅವ್ರದ್ದು ಕಷ್ಟ ನೋಡ್ಕೋಬೇಕಲ್ರಿ, ಗಂಡು ಮಕ್ಕಳದು ಎಲ್ಲ ನಾವು ಹೇಳ್ದಂಗೆ ಆಗಂಗಿಲ್ಲ. ಹೀಗಾಗಿ ನೋಡ್ಕೊಂಬಿಟ್ಟು ಮಾಡೋದು ಅಷ್ಟೇ ಜೀವನ ರೀ. ಈಗ ತನ್ನೊಂದು ಚಾನೂ ರೆಡಿ ಆಗೈತೆ ನೋಡಿರಿ, ಚಹಾ ಮಾಡಿದ್ಲು. ಇನ್ನು ಚಹಾ ಕುಡಿದ್ಬಿಟ್ಟು ಖಾರ ಪುಡಿ ಮತ್ತು ಶೇಂಗಾ ಪುಡಿನ ಮಾಡಿ ಇಟ್ಕೊತೀನಿ. ಬದ್ನಿಕಾಯಿ ಪಲ್ಯಕ್ಕೆ ಮತ್ತು ಚೌಳಿಕಾಯಿ ಪಲ್ಯಕ್ಕೆ ಬೇಕಾಗ್ತೈತಿ. ಭಾಳ ದಿವಸದಿಂದ ಖಾರ ಪುಡಿ ಮಾಡಿದ್ದಿಲ್ಲ ರೀ ನಾನು. ಯಾಕಂದ್ರೆ ನಮ್ಮ ಕಡೆ ಹೆಂಗೆ ಗೊತ್ತ, ಮಲ್ಲೈ ಹೋದ್ಮೇಲೆ ಅದು ಖಾರ ಹುರಿಬಾರ್ದು, ಅಗಸಿ ಹುರಿಬಾರ್ದು, ಕಸಬರಿಗೆ ತೊಗೋಬಾರ್ದು, ಏನೇನೋ ರೂಲ್ಸ್ ಇರ್ತಾವೆ. ಅಂದ್ರೆ ನಮ್ಮ ಮನೆ ಒಳಗೆ ರೀ ಆಲ್ಮೋಸ್ಟ್ ಸ್ವಲ್ಪ ಜನ ಪಾಲಿಸ್ತಾರದು. ನಮ್ಮ ಅತ್ತಿ ಕಡೆಯಿಂದ ಈ ರೀತಿ ಪಾಲಿಸ್ತಾರಂತೇಳಿ ನಾನು ಮಾಡಕ್ಕೆ ಹೋಗಂಗಿಲ್ಲ ರೀ. ಖಾರನ ಹುರ್ಕೋಬೇಕಂತೇಳಿ ಹುರ್ಕೊಳಕತ್ತಿದ್ದೀನಿ. ಉಳ್ದಿದ್ದ ಖಾರ ಏನೈತಲ್ರಿ, ಅದು ಪ್ಯಾಕೆಟ್ಗೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ರೀತಿ ಇಟ್ಬಿಟ್ರೆ ಚೆಲ್ಲಂಗಿಲ್ಲ ರೀ. ಡಬ್ಬಿಗಾದ್ರೂ ಹಾಕಿ ಇಡ್ಬೋದು, ಬಟ್ ಡಬ್ಬಿಗೆ ಹಾಕಿ ಇಡಕ್ಕೆ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ಈ ರೀತಿ ಪ್ಯಾಕೆಟ್ಗೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇಟ್ಟರಾಯ್ತು, ಚೆಲ್ಲಂಗಿಲ್ಲ. ಖಾರ ಹುರಿಯ ಮುಂದಾಗ ಸ್ವಲ್ಪ ನೋಡ್ಕೊಂಬಿಟ್ಟು ಹುರಿಬೇಕ್ರಿ. ಜಾಸ್ತಿ ಹುರಿದ್ಬಿಟ್ರೆ ಅದು ಪೌಡ್ರ್ ಸರಿ ಆಗಂಗಿಲ್ಲ, ಕೈ ಬಂದ್ಬಿಡ್ತೈತಿ. ಮೊದ್ಲು ಸಣ್ಣ ಸಣ್ಣ ಇರ್ತಾವಲ್ರಿ, ಜಾಸ್ತಿ ಕಪ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಅಂದ್ರೆ ಅದು ಆಲ್ರೆಡಿ ಕಪ್ ಇರ್ತಾವಲ್ಲ, ಹುರಿದಿದ್ದು ಗೊತ್ತಾಗಂಗಿಲ್ಲ. ಸ್ವಲ್ಪ ಚಟ್ಪಟ ಅಂತ ಸೌಂಡ್ ಬರಾಕತ್ತಿಲ್ಲೋ ತೆಗೆದು ಬಿಡ್ಬೇಕ್ರಿ. ಗ್ಯಾಸ್ ಕಂಟಿನ್ಯೂ ಚಾಲು ಇಡಕ್ಕೆ ಹೋಗಬಾರ್ದು, ಅಂದ್ರೆ ಜೋರು ಇಡಕ್ಕೆ ಹೋಗಬಾರ್ದು, ಸ್ವಲ್ಪ ಮೀಡಿಯಮ್ ಇಟ್ಬಿಟ್ಟು ಹುರ್ಕೋಬೇಕು. ಈಗ ಖಾರವನ್ನು ಹುರಿದು ಇಟ್ಟಿದ್ದೀನಿ ರೀ. ಶೇಂಗಾನು ಹುರ್ಕೊಂಬಿಟ್ಟು ಪೌಡ್ರ್ ಮಾಡಿ ಇಟ್ಕೊತೀನಿ. ಶೇಂಗಾ ಅಂತೂ ನಮ್ಮ ಮನೆಯೊಳಗೆ ಹುರಿತಾ ಇದ್ದಂಗೆ ಖಾಲಿ ಆಗ್ಬಿಡ್ತಾವ್ರಿ. ನನ್ನ ಮಕ್ಕಳಿಗಂತೂ ಶೇಂಗಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವ್ರಿ. ಶೇಂಗಾ ಉಂಡೆ, ಶೇಂಗಾ ಚಕ್ಕಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನಾ ಮಾಡ್ತಾ ಇದ್ದಂಗೆ ಖಾಲಿ ಆಗ್ಬಿಡ್ತಾವ್ರಿ. ಅದಕ್ಕೆ ಮಾಡೋಕ್ಕನೇ ಒಲ್ಲೆ ಅನ್ಸ್ಬಿಡ್ತೈತಿ. ಮಾಡಿ ಇಟ್ಟಿರ್ತೀನಿ, ಒಂದು ದಿವಸ ಎರಡು ದಿವಸ ಇಡೋದೇ ಇಲ್ಲ. ಹಿಂಗೆ ಮಾಡ್ತಾ ಇದ್ದಂಗೆ ಹಿಂಗೆ ಖಾಲಿ ಮಾಡಿಬಿಡ್ತಾರೆ. ಯಾಕಂದ್ರೆ ಈಗ ದೊಡ್ಡವ್ರಾಗ್ಯಾರ, ಸಣ್ಣವ್ರಿದ್ದಾಗ ಮಾಡಿಟ್ಟು ತಿನ್ನು ತಿನ್ನು ಅಂದ್ರೆ ತಿಂತಿದ್ದಿಲ್ಲ. ಈಗ ದೊಡ್ಡವರಾದ್ಮೇಲೆ ಅದು ಜಾಸ್ತಿ ಇಷ್ಟ ಆಗ್ತೈತಲ್ಲ, ಹೀಗಾಗಿ ಈಗ ನಾವು ಬಜೆಟನ್ನು ನೋಡ್ಕೋಬೇಕಲ್ರಿ. ಹೀಗಾಗಿ ನಾವು ಸ್ವಲ್ಪ ಕಂಜೂಸ್ ಬುದ್ಧಿ ತೋರಿಸ್ತೀವಿ. ಆಲ್ಮೋಸ್ಟ್ ಎಲ್ಲರದು ಹಾಗೆ ಇರ್ತೈತ್ರಿ. ಮಧ್ಯಮ ವರ್ಗದ ಜೀವನ ಅಂದರೆ ಸ್ವಲ್ಪ ನೋಡ್ಕೊಂಬಿಟ್ಟನೆ ಮಾಡಬೇಕಾಗುತ್ತೆ. ಅದೇನೋ ದಾನ್ ದೂನ್ ಮಾಡಿಬಿಟ್ರೆ ಮುಂದೆ ಬರೋ ಕಷ್ಟಗಳನ್ನೆಲ್ಲ ಎದುರಿಸೋದು ಭಾಳ ಕಷ್ಟ ಆಗ್ತೈತಿ. ನೋಡ್ಕೊಂಬಿಟ್ಟನೆ ಮಾಡಿದಾಗ ಜೀವನ ಸಾಕ್ತೈತ್ರಿ. ಆಲ್ರೆಡಿ ನನ್ನ ಮಗಳು ಬಂದು ನಿಂತಾಳ ನೋಡ್ರಿ, ಶೇಂಗಾ ಹುರಿತಾ ಇದ್ದಂಗೆನ. ಹುರಿದು ಇಟ್ಬಿಟ್ರೆ ಅಷ್ಟೇ ತಿಂತಾರೆ ಅವರು, ಹಸಿದಿಟ್ರೆ ತಿನ್ನಂಗಿಲ್ಲ. ಈಗ ಶೇಂಗಾ ಪೌಡ್ರನ್ನ ಮಾಡ್ಕೊತೀನಿ ರೀ. ನೀವು ಹುರಿದ ಸಪ್ಪಿ ತೆಗೆದಾದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗಾದ್ರೂ ಮಾಡ್ಕೋಬೋದು. ನಾನು ಸಪ್ಪಿ ತೆಗ್ಯಾಕೆ ಹೋಗಂಗಿಲ್ಲ ರೀ, ಹಂಗನ ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊತೀನಿ. ಬೇಕಂದ್ರೆ ಒಬ್ಬೊಬ್ಬರು ಸಪ್ಪಿನ ತೆಗೆದ್ಬಿಟ್ಟು ಮಾಡ್ಕೊತಾರೆ. ಸಪ್ಪಿ ತಿನ್ನೋದು ಒಳ್ಳೇದಂತ ಹೇಳ್ತಾರೆ, ಅದಕ್ಕಂತೇಳಿ ನಾನು ತೆಗ್ಯಾಕೆ ಹೋಗಿಲ್ಲ ರೀ. ಈಗ ಪೌಡ್ರ್ ರೆಡಿ ಆಗೈತಿ, ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಕಂತ ಪಟ್ಟಂತೇಳಿ ಯೂಸ್ ಮಾಡಕ್ಕೆ ಬರ್ತೈತಿ. ಇಲ್ಲಾಂದ್ರೆ ನಾವು ಹುರಿದು ಪೌಡ್ರ್ ಮಾಡೋ ತನಕನೂ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತೈತಿ. ಅರ್ಜೆಂಟ್ ಇದ್ದಾಗ ರೀ, ಮಕ್ಕಳು ಕಾಲೇಜ್ ಸ್ಕೂಲ ಸ್ಟಾರ್ಟ್ ಆದಾಗ ಬೆಳಗ್ಗೆ ಅರ್ಜೆಂಟ್ ಇರ್ತೈತಲ್ಲ, ಅದಕ್ಕಂತೇಳಿ ಮಾಡಿ ಇಟ್ಕೊಳ್ಳೋದು. ಅದಕ್ಕಂತೇಳಿ ನಾನು ಈಗ ಮಾಡಿ ಇಡಾಕತ್ತಿದ್ದೀನಿ ನೋಡಿರಿ. ಶೇಂಗಾ ಪೌಡ್ರ್ ರೆಡಿ ಆಯಿತು. ಖಾರ ಪುಡಿ ಅಷ್ಟೇ ಮಾಡ್ಕೊಂಡ್ಬಿಡ್ತೀನಿ. ಖಾರ ಪುಡಿ ಏನೈತಲ್ರಿ, ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿ ಇಟ್ಕೊಳಕ್ಕೆ ಹೋಗಬಾರ್ದು. ಒಂದು ವಾರಕ್ಕೆ ಆಗಷ್ಟನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಟೇಸ್ಟ್ ಇರ್ತೈತ್ರಿ. ಜಾಸ್ತಿ ದಿವಸ ಮಾಡಿ ಇಟ್ಬಿಟ್ರೆ ಅದು ಟೇಸ್ಟ್ ಹೋಗುತ್ತೆ. ಅವಾಗೆಲ್ಲ ಹಿಂದಕ್ಕೆ ಅವಾಗಿಂದ ಅವಾಗ ಹುರಿದ್ಬಿಟ್ಟು ಕುಟ್ಟಿ ಹಾಕ್ತಿದ್ರು, ಇನ್ನೂ ರುಚಿ ಬರ್ತಿತ್ತು. ಬಟ್ ನಮ್ಗೆ ಆಗ್ಲಿಕ್ಕಂದ್ರೆ ಒಂದು ವಾರಕ್ಕಾಗಷ್ಟು ಮಾಡಿ ಇಟ್ಕೋಬೋದು ರೀ. ನೀವು ಜಾಸ್ತಿ ದಿವಸ ಮಾಡಿ ಹೊರಗಡೆ ಇಟ್ಕೊಂಡ್ಬಿಟ್ರೆ ಅದು ಕೌಂಟ್ ಆಗ್ಬಿಡ್ತೈತ್ರಿ. ಅದು ಕೌಂಟ್ ಸ್ಮೆಲ್ ಬರ್ತೈತಿ. ನಾವು ಕೌಂಟ್ ಅಂತೀವಿ, ನೀವೇನು ಅಂತೀರಂತೇಳಿ ಗೊತ್ತಿಲ್ಲ ನನಗೆ. ಅಂದ್ರೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ನೀವು ಏನು ಅಂತೀರಂತ ಹೇಳ್ರಿ. ಕೌಂಟ್ ಹಾಕ್ತೈತೆ ಅಂತೀವಿ ನಾವು. ಈಗ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಪೌಡ್ರ್ ಮಾಡಿ ಇಟ್ಕೊತೀನಿ ರೀ. ಇದು ಖಾರ ಹಿಂಡಿ ಆದರೂ ಅಷ್ಟೇ ರೀ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ ಮತ್ತು ಸ್ವಲ್ಪ ಹುಣಸೆಹಣ್ಣು ಮತ್ತು ಖಾರದ ಪುಡಿ ಹಾಕಿ ಮಾಡಿ ಇಟ್ಕೊಂಡ್ರೆ ಅದು ಗುರಳ್ ಹಿಂಡಿ ಅಂತಾರೆ ಒಬ್ಬೊಬ್ಬರು, ಖಾರ ಹಿಂಡಿ ಅಂತೀವಿ ನಾವು. ಅದನ್ನು ರುಚಿ ಆಗ್ತೈತ್ರಿ. ನಾನು ಹಿಂಡಿ ತಿನ್ನಂಗಿಲ್ಲ ನಮ್ಮ ಮನೆಯೊಳಗೆ, ಪಲ್ಯಕ್ಕೆ ಅಷ್ಟೇ ಹಾಕ್ತೀನಿ. ಶೇಂಗಾ ಹಿಂಡಿ ಮತ್ತು ಅಗಸಿ ಹಿಂಡಿ ತಿಂತಾರು, ಖಾರ ಹಿಂಡಿ ಅಷ್ಟೊಂದೇನು ತಿನ್ನಂಗಿಲ್ಲ ರೀ. ನನಗೆ ಇಷ್ಟ ಆಗ್ತೈತಿ, ಬಟ್ ನಾನು ಒಬ್ಬಾಕಿ ಸಲಿಂದ ಮಾಡ್ಕೋದಾಗಂಗಿಲ್ಲಲ್ಲ, ಹೀಗಾಗಿ ಪಲ್ಯಕ್ಕದು ಬೇಕಾಗ್ತೈತಿ ಅಂತೇಳಿ ನಾನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಖಾರ ಹಿಂಡಿ ಮಾಡ್ತೀನಿ ರೀ. ಅಂದ್ರೆ ಸ್ವಲ್ಪ ಮಾಡ್ಕೋಬೇಕು, ಜಾಸ್ತಿ ಮಾಡಿ ಇಟ್ಕೊಳಕ್ಕೆ ಹೋಗಬಾರ್ದು. ಈಗ ಎರಡು ಪೌಡ್ರ್ ರೆಡಿ ಆಗ್ಯಾವ ನೋಡಿರಿ ಪಲ್ಯಕ್ಕೆ ಹಾಕಕ್ಕೆ. ಈಗ ಮತ್ತು ರಾತ್ರಿ ಅಡ್ಗೆನೂ ರೆಡಿ ಮಾಡಿದ್ದೀನಿ. ಅಂದ್ರೆ ಮಧ್ಯಾಹ್ನ ಮಾಡಿದ್ದ ಅನ್ನ ಇತ್ತಲ್ರಿ, ಅದನ್ನೇ ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಅಂದ್ರೆ ಚಿತ್ರಾನ್ನ ಅಂತ ಅಂತೀರಲ್ಲ, ನಾವು ಒಗ್ಗರಣೆ ಅನ್ನ ಅಂತೀವಿ, ಅದನ್ನೇ ಮಾಡಿ ಇಟ್ಟಿದ್ದೀನಿ. ಮತ್ತು ಇಡ್ಲಿ ಮಾಡ್ಬೇಕಂತೇಳಿ ಅಕ್ಕಿನೇ ನೆನ್ಸಕ್ಕೆ ಹಾಕಿದ್ದೀನಿ ರೀ. ಅದಷ್ಟು ರುಬ್ಬಿಟ್ರೆ ಆಯಿತು. ಅದೊಂದು ಕೆಲಸ ಆಗ್ಬಿಡ್ತಂದ್ರೆ ಆಮೇಲೆ ಊಟ ಮಾಡಿ ನೀವು ಒಂದು ಸ್ವಲ್ಪ ಅಡ್ಡಾಡ್ಬಿಟ್ಟು ರೆಸ್ಟ್ ಆಗುತ್ತೆ. ಅಡುಗೆ ಮನೆಗೆ ಬಂದ ತಕ್ಷಣ ಏನು ಗೊತ್ತೇನ್ರಿ, ಪಟ ಪಟ ಎಲ್ಲ ಕೆಲಸ ಮುಗಿಸ್ಬಿಟ್ರೆ ನಿವಾಂತ ಆಗುತ್ತೆ. ಮತ್ತು ಹೊರಗಡೆ ಹೋಗಿ ಕೂತ ತಕ್ಷಣ ಬಂದು ಮತ್ತೇನು ಮಾಡೋದಪ್ಪ ಅಂತೇಳಿ ಹೊಳ್ಳಿ ಮಳ್ಳಿ ಕೆಲಸ ಆಗುತ್ತಲ್ಲ. ಅಡುಗೆ ಮನೆಗೆ ಬಂದಮೇಲೆ ಎಲ್ಲ ಕೆಲಸ ಬಡ ಬಡ ಅಂತೇಳಿ ಕಂಪ್ಲೀಟ್ ಮಾಡಿಬಿಟ್ರೆ ನಿವಾಂತ ಆಗುತ್ತಲ್ಲ. ಈಗ ಅಕ್ಕಿ ಅಷ್ಟು ರುಬ್ಬಾಕತ್ತಿದ್ದೀನಿ ನೋಡಿರಿ. ಅದಷ್ಟು ಮುಗೀತಂದ್ರೆ ಆಯಿತು. ನಾನು ಇಡ್ಲಿ ಮಾಡೋಕೆ ಮೆಂತ್ಯ ಮತ್ತು ಸ್ವಲ್ಪ ಉದ್ದಿನಬೇಳೆ ಅಕ್ಕಿಗೆ ಅಷ್ಟು ಹಾಕ್ತೀನಿ ರೀ. ಮತ್ತು ಸ್ವಲ್ಪ ಸಾಬುದಾನಿ ಹಾಕ್ತೀನಿ, ಬಟ್ ಇವತ್ತು ನೆನಪಾಗಿಲ್ಲ. ಮತ್ತು ಸ್ವಲ್ಪ ಅನ್ನ ಅಥವಾ ಅವಲಕ್ಕಿನ ಹಾಕ್ತೀನಿ. ಅನ್ನ ಇದ್ದಿದ್ದಿಲ್ಲ ಅಂದ್ರೆ ಅವಲಕ್ಕಿ ಹಾಕ್ತೀನಿ ರೀ. ಅನ್ನ ಇತ್ತಂದ್ರೆ ಅನ್ನನೇ ಹಾಕಿಬಿಟ್ಟು ರುಬ್ಕೊತೀನಿ. ಈ ರೀತಿ ನೈಸಾಗಿ ರುಬ್ಕೊಂಬಿಟ್ರೆ ಇಡ್ಲಿನೂ ಆಗ್ತಾವೆ ರೀ, ದೋಸೆನೂ ಆಗ್ತಾವೆ, ಪಡ್ನೂ ಆಗ್ತಾವೆ. ನಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಮಾಡ್ಕೋಬೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.